ಎಲ್ಲರಿಗೂ ನಮಸ್ಕಾರಗಳು. Daneshwari Kitchen ಚಾನಲಿಂದ ಸುನೀತಾ CN Davanagere. ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಇವತ್ತು ಪಾಲಕ್ ಸೊಪ್ಪು ಚಟ್ನಿ ಮಾಡ್ತಾ ಇದ್ದೀನಿ ರೀ. ಪಾಲಕ್ ಸೊಪ್ಪು ಒಂದು ಸೀಡು, 2 ಟೊಮೊಟೊ, 6 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ 2 ಗೆಡ್ಡೆ, ಉದ್ದಿನಬೇಳೆ, ಜೀರಿಗೆ, ಉಪ್ಪು. ನೋಡ್ರಿ ಇವಾಗ ಯಾವ ಥರ ಮಾಡೋದು ಏನು ಒಂದು ಬಾಂಡಿ ಇಟ್ಟಿದ್ದೀನಿ ರೀ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಪಾಲಕ್ ಸೊಪ್ಪನ್ನ ಫ್ರೈ ಮಾಡ್ಕೊತೀನಿ ರೀ. ಅನ್ನಕ್ಕೆ ಭಾಳ ಚೆನ್ನಾಗಿರುತ್ತೆ ರೀ ಪಾಲಕ್ ಸೊಪ್ಪು ಚಟ್ನಿ. ಜ್ವರ ಶೀತ ಕೆಮ್ಮಾಗಿರುತ್ತಲ್ರಿ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ. ತುಂಬ ಚಟ್ನಿಗಳು ರೆಸಿಪಿ ತೋರಿಸಿದ್ದೀನಿ ರೀ. ಇದೊಂದು ಪಾಲಕ್ ಸೊಪ್ಪಿಂದು ನೋಡಿ ಮಾಡೋಣ. 6 ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ ರೀ. 2 ಟೊಮೊಟೊ ಇದರಲ್ಲಿ ಹಾಕ್ತೀನಿ ರೀ. ಬೇರೆ ಬೇಡ ಹುರಿಯೋದು ಬೇಡ ಅಂದು ಇದರಲ್ಲಿ ಮಾಡ್ತಾಯಿದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ, ಪಾಲಕ್ ಸೊಪ್ಪಿನ ಚಟ್ನಿ ರೀ, ತುಂಬ ಟೇಸ್ಟ್ ಇರುತ್ತೆ. ಹುಣ್ಸೆಹಣ್ಣು ಬೇಕಂದ್ರೆ ಹಾಕೊಬೋದು ರೀ. ನಾನು ಒಂದು ಸಿಹಿ ಟೊಮೆಟೊ, ಹುಳಿ ಟೊಮೊಟೊ ಹಾಕಿದ್ದೀನಿ, ಹಂಗಾಗಿ ಹಾಕ್ತಾಯಿಲ್ಲ. ಒಗ್ಗರಣೆಗೆ ಎಣ್ಣೆ, ಜೀರಿಗೆ ರೀ ಅಷ್ಟೇ, ಬೆಳ್ಳುಳ್ಳಿ, ಒಂದು ಒಣಮೆಣಸಿನ್ಕಾಯಿ. ನೋಡ್ರಿ ಎಲ್ಲ ಹುರಿದಿಟ್ಕೊಂಡಿದ್ದೀನಿ ಪಾಲಕ್ ಸೊಪ್ಪು ಮೆಣಸಿನ್ಕಾಯಿ ಎಲ್ಲ. ಈಗ ಮಿಕ್ಸಿ ಮಾಡ್ಕೊತೀನಿ ರೀ. ನೋಡ್ರಿ ಮಿಕ್ಸಿ ಮಾಡ್ಕೊತೀನಿ. ಒಂದೊಂದೇ ಸಪ್ರೇಟ್ ಮಾಡ್ತಾ ಇಲ್ಲ. ರುಚಿಗೆ ತಕ್ಕ ಉಪ್ಪು ಹಾಕ್ತಿದ್ದೀನಿ ರೀ.
ನೋಡ್ರಿ, ಪಾಲಕ್ ಸೊಪ್ಪು ಚಟ್ನಿ ರೆಡಿಯಾಗಿದೆ. ಒಗ್ಗರಣೆ ಹಾಕ್ಬೇಕ್ರಿ. ಅದೇ ಬಾಣಲಿಯಲ್ಲಿ ಮಾಡ್ತಿದ್ದೀನಿ ರೀ. ನೋಡ್ರಿ, ಎಣ್ಣೆ ಹಾಕಿದ್ದೀನಿ, ಅದು ಸಪ್ರೇಟ್ ಬೇಡ ಅಂದು. ಸಾಸಿವೆ, ಚಟಪಟ ಅನ್ಬೇಕ್ರಿ ಸಾಸಿವೆ. ಉದ್ದಿನಬೇಳೆ ಒಂದು ಚಮಚ. ಬಿಸಿ ಅನ್ನಕ್ಕೆ ತುಂಬ ಟೇಸ್ಟ್ ಇರುತ್ತೆ, ತುಪ್ಪ ಹಾಕೊಂಡು ತಿನ್ನಬೇಕು. ಆದರೆ ನನಗೆ ಸ್ವಲ್ಪ ಕೋಲ್ಡು, ಕೆಮ್ಮು, ಶೀತ, ಜ್ವರ ಎಲ್ಲ ಇದ್ದಕ್ಕೆ ನಾನು ತುಪ್ಪ ಹಾಕೊಂಡು ತಿಂತಾ ಇಲ್ಲ. ನೋಡ್ರಿ, ಉದ್ದಿನಬೇಳೆ ಹಾಕಿದ್ದೀನಿ. ಒಂದೆರಡು ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಡುವ ಹಂಗೆ ಹಂಗೆ ಹಾಕ್ತಿದ್ದೀನಿ ರೀ. ನೋಡ್ರಿ, ಪಾಲಕ್ ಸೊಪ್ಪು ಚಟ್ನಿ ರೆಡಿಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫುಲ್ಲು ವಿಡಿಯೋ ನೋಡಿ.